ಓಂ ನಮಃ ಶಿವಾಯ. ನೀವೆಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನರನ್ನು ನೀವು ಒಂದೇ ಒಂದು ನಿಮಿಷದಲ್ಲಿ ನಿಮ್ಮ ಹತ್ರ ಇದ್ದಾರೋ ಇಲ್ವೋ ಹೇಗೆ ಕಂಡುಹಿಡಿಯೋದು? ಓಕೆ, ಆದರೆ ವಿಡಿಯೋ ಮಾತ್ರ ಒಂದು ನಿಮಿಷದಲ್ಲಿ ಆಗಲ್ಲ, 10 ನಿಮಿಷ ಆದರೂ ಆಗುತ್ತೆ. ಅದರ ಪದ್ಧತಿನ ನಾವು ಅರ್ಧಂಬರ್ಧ ಹೇಳಬಾರ್ದು ಅಲ್ವಾ? ಹೇಗೆ ನೀವು ಅರ್ಧಂಬರ್ಧ ಈಜು ಕಲ್ತ್ಬಿಟ್ಟು ಬಾವಿಲಿ ಜಿಗಿದ್ಬಿಟ್ರೆ ಮುಳುಗಿ ಹೋಗ್ತೀರಾ ಅಲ್ವಾ? ಅದೇ ರೀತಿ ಪೂರ್ತಿ ಈಜು ಕಲ್ತ ಮೇಲೇ ನೀವು ಬಾವಿಲಿ ಈಜಾಡೋದಕ್ಕೆ ಹೋಗಬೇಕಾಗತ್ತೆ. ಹಾಗೆಯೇ ಯಾವುದೇ ಒಂದು ನಾವು ಒಂದು ಪದ್ಧತಿಯನ್ನು ನಾವು ಆತ್ಮ ಜೊತೆ ಕಾಂಟ್ಯಾಕ್ಟ್ ಆಗೋಕ್ಕೆ ಮಾಡಬೇಕು ಅಂದರೆ ಪೂರ್ತಿಯಾಗಿ ಕಲ್ತ್ಬಿಟ್ಟೆ ನಾವು ಕಾಂಟ್ಯಾಕ್ಟ್ ಆಗಬೇಕಾಗತ್ತೆ ಅಲ್ವಾ? ಇಲ್ಲ ಅಂದರೆ ನೆಗೆಟಿವ್ ಎನರ್ಜಿ ಬಂದು ಸುತ್ತುವರಿಯುತ್ತೆ. ಓಕೆ, ಅದರಲ್ಲೂ ತುಂಬ ತಕ್ಷಣ ನಿಮ್ಮ ಜೊತೆ ಮಾತಾಡೋ ಆ ಸೋಲ್ ಮಾತಾಡೋದು ಕೂಡ ಕೇಳಿಸುತ್ತೆ, ಸೋಲ್ ನಿಮ್ಮನೇಲಿ ತಿರುಗಾಡೋದು ನಿಮಗೆ ಕಾಣಿಸುತ್ತೆ. ಆ ರೀತಿ ಪದ್ಧತಿಗಳು ಇದೆ. ಓಕೆ, ಆ ಪದ್ಧತಿನ ನೀವು ನೈಟಲ್ಲಿ ಮಾಡಬೇಕಾಗತ್ತೆ. ಯಾವುದಕ್ಕೂ ಆ ಪದ್ಧತಿಯನ್ನು ನಾನು ಹೇಳಲ್ಲ, ಯಾವ ರೀತಿ ನಾವು ಸೋಲ್ ಜೊತೆ ಕಾಂಟ್ಯಾಕ್ಟ್ ಆಗಬೇಕು ಅದನ್ನು ನಾನು ಹೇಳಲ್ಲ. ಓಕೆ, ಅದು ನಿಮಗೆ ಡೇಂಜರಸ್ ಆಗಿರುತ್ತೆ. ಪೂರ್ತಿ ಕಲ್ತ ಮೇಲೇ ಅವೆಲ್ಲ ಮಾಡೋದಿರುತ್ತೆ. ನಾನು ಸರಳವಾದ ಒಂದು ಪದ್ಧತಿ ನಾನು ನಿಮಗೆ ಹೇಳ್ತೀನಿ. ಇದರಲ್ಲೂ 100% ನಿಮಗೆ ಗೊತ್ತಾಗುತ್ತೆ ಆತ್ಮ ನಿಮ್ಮ ಕಣ್ಮುಂದೆ ಇದೆಯಾ ಅಥವಾ ಇಲ್ವಾ. ಓಕೆ, ಅದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ನಾನು ಯಾವತ್ತೂ ಹೇಳಿಲ್ಲ ಅಲ್ವಾ? ಆದರೂ ನೀವೆಲ್ಲ ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ನೀವು ಒಳ್ಳೆಯವರು. ಯಾಕೆ ಮಾಡಬೇಕು ಅಂದರೆ ಸತ್ಯ ಹೋಗಬೇಕು, ಮುಂದೆ ಹೋಗಬೇಕು. ಏನು ಸತ್ಯ ಇದೆ, ಯಾವ ರೀತಿ ಆತ್ಮ ಇದೆ ಅಂತ ನಮಗೆ ಗೊತ್ತಾಗಿದೆ ಅಲ್ವಾ? ನಿಮಗೂ ಕೂಡ ಗೊತ್ತಾಗಿದೆ ಆತ್ಮ ಇರುತ್ತೆ ಅನ್ನೋದು ಸತ್ಯ ನಾನು ಹೇಳೋದು. ಈ ಸತ್ಯ ಮುಂದೆ ಹೋಗಬೇಕು ಅಂದರೆ ಜನ ಯಾವ ರೀತಿ ವಿಡಿಯೋ ನೋಡ್ತಾರೆ, ಜನ ಏನು ಮಾಡ್ತಾರಂತೆ, ನನಗೆ ನನ್ನ ಟೀಮ್ನಲ್ಲಿ ಹೇಳಿದ್ರು, ಯಾವ ವಿಡಿಯೋನ ಜಾಸ್ತಿ ನೋಡಿರ್ತಾರೆ ಆ ವಿಡಿಯೋನ ನೋಡ್ತಾರೆ ಜನ. ಓಕೆ, ಯಾವ ವಿಡಿಯೋಗೆ ಜಾಸ್ತಿ ಲೈಕ್ ಬಂದಿದೆ, ಸಬ್ಸ್ಕ್ರೈಬ್ ಎಲ್ಲ ಆಗಿದೆ ಅಂಥ ವಿಡಿಯೋನ, ಹಾಂ ಇದರಲ್ಲೇನೋ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟೊಂದು ನೋಡಿದ್ದಾರೆ, ಇಷ್ಟೊಂದು ಲೈಕ್ ಬಂದಿದೆ ಅಂತ ಅನ್ಕೋತಾರಂತೆ ಜನ. ಅಂಥ ವಿಡಿಯೋನ ಜಾಸ್ತಿ ನೋಡೋದು ಅಂತ ನನಗೆ ಹೇಳಿದ್ರು ಅಲ್ವಾ? ಹಾಗಿದ್ದ ಮೇಲೆ ನೀವೇನು ಮಾಡಬೇಕು, ಸತ್ಯ ಯಾವತ್ತಿದ್ರೂ ಮೂಲೆ ಮೂಲೆಯಲ್ಲೂ ಹೋಗಬೇಕು ಅಲ್ವಾ? ಮೂಲೆ ಮೂಲೆಯಲ್ಲೂ ಯಾಕೆ ಹೋಗಬೇಕು? ಯಾಕೆ ಜಾಸ್ತಿ ನೋಡಿ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನೀವೆಷ್ಟು ನೋವಲ್ಲಿದ್ರಿ ನನ್ನ ವಿಡಿಯೋ ನೋಡೋಕ್ಕಿಂತ ಮುಂಚೆ, ನೀವು ಎಷ್ಟು ನೋವಲ್ಲಿದ್ರಿ. ನೈಟ್ 2 ಗಂಟೆ ಆಗಲಿ 3 ಗಂಟೆ ಆಗಲಿ ನನಗೆ ಕಾಲ್ ಮಾಡ್ತಾಯಿದ್ರಿ ನೀವು, ಮೇಡಮ್ ನಾನು ಸಾಯಬೇಕು ಇವಾಗ, ನಾನು ಆತ್ಮಹತ್ಯೆ ಮಾಡ್ಕೊಂಬಿಡ್ತೀನಿ, ಯಾಕಂದರೆ ನನ್ನ ಪ್ರೀತಿ ಮಾಡೋರು ಹೋಗ್ಬಿಟ್ರು ಅಂತ. ನಿಮ್ಮ ಮನೆ ಜನ ನಿಮ್ಮನ್ನು ಬಿಟ್ಟು ಆತ್ಮಲೋಕಕ್ಕೆ ಹೋದಾಗ ನೀವು ಹುಚ್ಚ ಆಗಿಬಿಟ್ಟಿದ್ರಿ, ಅಷ್ಟೊಂದು ದುಃಖ, ಡಿಪ್ರೆಷನ್ನಲ್ಲಿ ಹೋಗ್ಬಿಟ್ಟಿದ್ರಿ ನೀವು. ಆಗ ನಿಮಗೆ ಈ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಹಾಂ ಇದ್ದಾರೆ, ನನ್ನನ್ನು ಬಿಟ್ಟು ಹೋಗಿರೋರು ಇದ್ದಾರೆ ಅಂತ ಸಮಾಧಾನ ಆಯಿತು ಅಲ್ವಾ? ಆಮೇಲೆ ನೀವು ವಿಡಿಯೋ ನೋಡ್ತಾ ನೋಡ್ತಾ ಎಷ್ಟೊಂದು ಹೀಲಾಗಿದ್ದೀರಾ, ನಿಮ್ಗೆ ಗೊತ್ತಾಗಿದೆ ಆತ್ಮ ಇದೆ ಅಂತ ಗೊತ್ತಾಗಿದೆ, ಅದಕ್ಕೋಸ್ಕರ ಅಲ್ವಾ ವಿಡಿಯೋ ನೋಡೋದು. ಹಾಗೆ ನಿಮ್ಮ ಕೈಯಿಂದ ಒಂದು ಹೆಲ್ಪ್, ಒಂದು ಪುಣ್ಯದ ಕೆಲಸ ಆಗಬೇಕು ಅಂದರೆ, ಎಲ್ಲಿ ಜಾಸ್ತಿ ದುಃಖದ ಜನ ಇದ್ದಾರೆ ಅವರೆಲ್ಲನೂ ನೋಡಬೇಕು ಅಂದರೆ ನೀವು ಕಮೆಂಟೆಲ್ಲ ಮಾಡ್ತಾಯಿರಿ, ಲೈಕ್ ಮಾಡಿ, ವಿಡಿಯೋನ ಜಾಸ್ತಿ ಶೇರ್ ಮಾಡಿ ನೋಡಿ. ಓಕೆ, ಆ ದುಃಖದಲ್ಲಿರೋ ಜನಕ್ಕೆ ಹೋಗಿ ತಲುಪಬೇಕು ಅಲ್ವಾ? ಒಂದು ಒಳ್ಳೆಯ ಕೆಲಸ ಮಾಡಿ. ಸರಿ, ಇವಾಗ ಏನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಹೇಳ್ತೀನಿ. ಯಾವ ರೀತಿ ನೀವು ಒಂದೇ ಒಂದು ನಿಮಿಷದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಿರೋರು ಇದ್ದಾರೆ ಅಂತ ಕಂಡು ಹಿಡಿಬೇಕು ಅಲ್ವಾ? ಸರಿ, ಒಂದು ಶಾಂತವಾಗಿರೋ ಸ್ಥಳದಲ್ಲಿ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ಆ ಕೋಣೆಯಲ್ಲಿ ಲೈಟ್ ಇರಬೇಕು, ಲೈಟ್ ಹಾಕಿರಿ. ಹಾಕಿಬಿಟ್ಟು ಲೈಟ್ ಎದುರುಗಡೆ ಕೂತ್ಕೊಳ್ಳಿ ಅಥವಾ ಲೈಟ್ ಹಾಕಿರಿ. ಓಕೆ, ಲೈಟ್ ಹಾಕಿಬಿಟ್ಟು ನಿಮ್ಮ ಎದುರುಗಡೆ ಒಂದು ದೀಪ ಹಚ್ಚಿಟ್ಕೊಳ್ಳಿ. ಹಚ್ಚಿಟ್ಕೊಂಡು ಹೇಗೆ ಧ್ಯಾನ ಮಾಡೋದಕ್ಕೆ ಕೂತ್ಕೋತಾರಲ್ಲ ಅದೇ ರೀತಿ ಕೂತ್ಕೊಂಡು ದೀರ್ಘವಾಗಿ ಒಂದು 3-4 ಉಸಿರಾಡಿಸಿ. ಉಸಿರಾಡಿಸಿ ಆದಮೇಲೆ ಶಾಂತವಾಗಿ ಶಾಂತವಾಗಿ ಕಣ್ಮುಚ್ಕೊಂಡು ಅವರಿಗೆ ಹೇಳಿ, ನೀನೆಲ್ಲೇ ಇದ್ದರೂ, ನೀನೇನೇ ಕೆಲಸ ಮಾಡ್ತಾಯಿದ್ದರೂ ಒಂದು ಸ್ವಲ್ಪ ಹೊತ್ತು ನನಗೆ ಬಂದು ದರ್ಶನ ಕೊಡು, ನೀನು ನನ್ನ ಹತ್ರ ಇದ್ದರೆ ನನಗೆ ದರ್ಶನ ಕೊಡು ಅಂತ ಹೇಳಿ ಪ್ರೀತಿಯಿಂದ ಅವ್ರ ಹೆಸರಿಡಿದು ಕೂಗಿ. ಓಕೆ, ಕೂಗ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳಿ, ಶಾಂತವಾಗಿ ಕೂತ್ಕೊಂಬಿಡಿ. ಆಗ ನಿಮ್ಮ ಮುಚ್ಚಿರೋ ಕಣ್ಣಿಗೆ ಮುಂದೆ ಯಾರೋ ತಿರುಗಾಡ್ತಾ ಇರೋ ಥರ, ಓಕೆ, ಶ್ಯಾಡೋ ಮುಚ್ಚಿರೋ ಕಣ್ಣಿಗೇನೆ ಕಾಣಿಸುತ್ತೆ.
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಯಾರೋ ತಿರುಗಾಡ್ತಾ ಇದ್ದಾರೆ ಅಂತ ನಿಮಗೆ ಕಾಣಿಸುತ್ತೆ. ಬೇಕಿದ್ದರೆ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಫಸ್ಟೇ ಒಂದು ಮನುಷ್ಯನ ಇದನ್ನು ಮಾಡೋಕ್ಕಿಂತ ಮುಂಚೆನೇ ಒಂದು ಮನುಷ್ಯನ ನೀವು ಕಣ್ಮುಚ್ಕೊಂಡು ತಿರ್ಗಾಡೋದು, ನೀವು ಕಣ್ಮುಚ್ಕೊಂಡು ಕೂತ್ಕೊಳ್ಳಿ, ನಿಮ್ಮ ಮುಂದೆ ತಿರುಗಾಡೋದಕ್ಕೆ ಹೇಳಿ. ಯಾವ ರೀತಿ ಅವ್ರು ತಿರುಗಾಡಿದಾಗ ಕತ್ಲು ಬೀಳುತ್ತೆ ಕಣ್ಣಿಗೆ, ಅದೇ ರೀತಿ ನೀವು ರೂಮಲ್ಲಿ ಒಬ್ಬರೇ ಕೂತ್ಕೊಂಡು, ಯಾರೂ ಇರಬಾರ್ದು. ಯಾಕಂದರೆ ಯಾರಾದರೂ ತಿರುಗಾಡಿದ್ರೆ ಬೇರೆಯವ್ರು ತಿರುಗಾಡ್ಬಿಟ್ಟಿರ್ತಾರೆ, ಅವು ಅವರೇ ತಿರುಗಾಡಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಆಗ ಯಾರೂ ಇರಬಾರ್ದು ಅಲ್ಲಿ, ನೀವು ಒಬ್ಬರೇ ಕೂತ್ಕೊಂಡು ಇದನ್ನು ಮಾಡಿದಾಗ ಒಂದು ಮನುಷ್ಯ ನಿಮ್ಮ ಕಣ್ಣು ಮುಂದೆ ತಿರುಗಾಡ್ತಾ ಇದೆ ಅನ್ನೋ ಥರನೇ ಕತ್ತಲು ಬೀಳ್ತಾ ಇದೆ. ಮನುಷ್ಯ ಬೇಕಿದ್ರೆ ನೀವು ಕೈಯಿಂದ ನಿಮ್ಮ ಕಣ್ಣು ಮುಂದೆ ಈ ರೀತಿ ಆ ಕಡೆ ಈ ಕಡೆ ಮಾಡಿ, ಕೈಯಿಂದ ಆ ಕಡೆ ಈ ಕಡೆ ಮಾಡಿದಾಗ ಕತ್ತಲು ಬೀಳುತ್ತೆ. ಹಾಗೆಯೇ ನೀವು ಸುಮ್ಮನೆ ಕೂತಾಗ ಆ ಸೋಲ್ ನಿಮ್ಮ ಕಣ್ಣು ಮುಂದೆ ತಿರುಗಾಡ್ತಾ ಇದ್ದರೆ ಕತ್ತಲು ಬೀಳುತ್ತೆ ಕಣ್ಣಿಗೆ. ಓಕೆ, ಆ ಕತ್ತಲು ಬಿದ್ದಾಗ ಸರಿ ಅವರು ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಸರಿ ಅವರನ್ನು ಒಂದು ವೇಳೆ ನಿಮ್ಮ ಕಣ್ಣೇ 2 ನಿಮಿಷ ವೇಟ್ ಮಾಡಬೇಕು. ಓಕೆ, ಒಂದೇ ಒಂದು ನಿಮಿಷದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಾಂದರೆ 2 ನಿಮಿಷದವರೆಗೂ ವೇಟ್ ಮಾಡಿ, ಪ್ರೀತಿಯಿಂದ ಕರಿಬೇಕು ಅವ್ರನ್ನ. ಓಕೆ, ಹೆದರ್ಕೋಬಾರ್ದು, ಅವರು ನಿಮ್ಮ ಮನುಷ್ಯರು. ಓಕೆ, ನಿಮ್ಮ ಪ್ರೀತಿಯ ಜನ, ಹೆದರ್ಕೋಬೇಡಿ, ಆರಾಮಾಗಿ ಕರೀರಿ. ಓಕೆ, ಪ್ರೀತಿಯಿಂದ ಪ್ರಾರ್ಥನೆ ಮಾಡಿ ಅವ್ರನ್ನ ಕರಿಬೇಕು. ಅದು ತಿರುಗಾಡ ಆದಮೇಲೆ ನೀವು ಸರಿ ನೀನು ಎಲ್ಲಿಂದ ಬಂದಿದ್ದೆ ಅಲ್ಲಿ ವಾಪಸ್ ಹೋಗು, ನೀನು ಬಂದಿದ್ದಕ್ಕೆ thanks ಹೇಳಿ ಅವ್ರಿಗೆ ಒಂದು 3 ಸತಿ. ಓಕೆ, ಪರಮೇಶ್ವರನಿಗೂ ಕೂಡ thanks ಹೇಳಿ. Thanks ಹೇಳಿ ಆದಮೇಲೆ ನೀವು ಅಲ್ಲಿಂದ ಆರಾಮಾಗಿ ಕಣ್ಣನ್ನು ಓಪನ್ ಮಾಡಬೇಕು. ಕಣ್ಣುಗಳನ್ನು ಓಪನ್ ಮಾಡಿ ಕೈಯಿಂದ ಉಜ್ಜಿಬಿಟ್ಟು ಕಣ್ಮೇಲೆ ಇಟ್ಕೊಳ್ಳಿ. ಆಮೇಲೆ ಆ ಜಾಗ ಬಿಟ್ಟು ಎದ್ದೇಳಿ. ಓಕೆ, ಇಷ್ಟು ಮಾಡಿ 100%, 101% ಅವರಿದ್ದಾರೆ ಅಂತಲೇ ಅರ್ಥ. ಓಕೆ ಓಕೆ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.